Welcome to Ankush Technical. KSRTC ಮತ್ತು ಸರ್ಕಾರಿ ಉದ್ಯೋಗಿಗಳ ಸಮಸ್ಯೆಗಳು ಮತ್ತು ಪರಿಹಾರಗಳು ಕುರಿತು ಇವತ್ತಿನ ವಿಡಿಯೋ ಇರುತ್ತದೆ. KSRTC ಮತ್ತು ಸರ್ಕಾರಿ ಉದ್ಯೋಗಗಳ ಸಮಸ್ಯೆಗಳು ಮತ್ತು ಅದಕ್ಕೆ ಇರುವಂಥ ಪರಿಹಾರಗಳು ಏನು ಅಂತ ಇವತ್ತಿನ ವಿಡಿಯೋದಲ್ಲಿ ಚರ್ಚಿಸೋಣ. KSRTC ಉದ್ಯೋಗಗಳ ಸಮಸ್ಯೆಗಳು ಮತ್ತು ಪರಿಹಾರಗಳು. KSRTC bus ನಿಲ್ದಾಣದಲ್ಲಿ ಚಾಲಕರು ಮತ್ತು ನಿರ್ವಾಹಕರು ಚರ್ಚೆ ಮಾಡುವ ಸಂದರ್ಭಗಳು ಉಂಟು. ದಿನಂಪ್ರತಿ 12ರಿಂದ 14 ಗಂಟೆಗಳ ಕಾಲ ಕೆಲಸ ಮಾಡುವುದು, ಓವರ್ ಟೈಮ್ ಹಣ ಸರಿಯಾಗಿ ಸಿಗದಿರುವುದು, ಓವರ್ ಟೈಮ್ ಹಣ ಕಟ್ ಮಾಡುವುದು, 4 ತಾಸು ಓವರ್ ಟೈಮ್ ಮಾಡಿದರೆ ಅದಕ್ಕೆ 2 ತಾಸು ಲೆಕ್ಕ ಹಾಕಿ ಕೊಡ್ತಾರೆ, ವೇತನ ತಡ ಮಾಡಿ ಕೊಡ್ತಾರೆ, EL ಹಣ ಸರಿಯಾಗಿ ನೀಡದಿರುವುದು, ಲೀವ್ ಎನ್ಕ್ಯಾಶ್ಮೆಂಟ್ ಅನ್ನೋ ಬಿಲ್ಗಳನ್ನು ವಿಳಂಬ ಮಾಡುವುದು, EL ಬಿಲ್ಗಳನ್ನು 2 ಅಥವಾ 3 ವರ್ಷ ತಡವಾಗಿ ನೀಡುವ ಪದ್ಧತಿ ಇದೆ. ಇದಕ್ಕೆ ಕಾನೂನು ಪರಿಹಾರಗಳು ಇವೆ. ಕಾರ್ಮಿಕ ನ್ಯಾಯಾಲಯಕ್ಕೆ ದೂರು ನೀಡಬಹುದು. ವೇತನ, ನಿವೃತ್ತಿ ವೇತನ, EL ಹಣ, ಗ್ರಾಚ್ಯುಟಿ ಹಣ ಕಾರ್ಮಿಕ ಕಾಯ್ದೆ ಅಡಿಯಲ್ಲಿ ದೂರು ನೀಡಿ ಪರಿಹಾರ ಪಡೆಯಬಹುದಾಗಿದೆ. ಡ್ಯೂಟಿ ಗಂಟೆಗಳು ಮಿತಿ ಮೀರಿದರೆ ಫ್ಯಾಕ್ಟರಿ ಆಕ್ಟ್ 1948 ಪ್ರಕಾರ ಕಾನೂನುಬದ್ಧವಾಗಿ ಕ್ರಮ ಕೈಗೊಳ್ಳಬಹುದು. ಕಾರ್ಖಾನೆಗಳ ಪರಿವೀಕ್ಷಕರಿಗೆ ದೂರುಗಳನ್ನು ಸಲ್ಲಿಸಿ ಅವರಿಂದ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳಬಹುದು. ಸರ್ಕಾರಿ ಕಚೇರಿಗಳಲ್ಲಿ ಉದ್ಯೋಗಗಳ ಚರ್ಚೆ ಈ ರೀತಿ ಮಾಡುವ ಸಂದರ್ಭಗಳು ಉಂಟು. ವೇತನ 10ರಿಂದ 15 ತಡವಾಗಿ ಕೊಡಬಹುದು. ಗಳಿಕೆ ರಜೆ ಬಿಲ್ಗಳನ್ನು ತಡವಾಗಿ ಪಾವತಿಸಬಹುದು. ಪಿಂಚಣಿ ಕಚೇರಿಗೆ ನೌಕರರು 58 ಮುಗಿದ ನಂತರ ಅವರ ಕಾಗದ ಪತ್ರವನ್ನು ಬೇಗ ಬೇಗನೆ ಪಿಂಚಣಿ ಕಚೇರಿಗೆ ಸಲ್ಲಿಸಬೇಕಾಗುತ್ತದೆ. ಅದ ತಡವಾಗಿ ಸಲ್ಲಿಸುತ್ತಾರೆ. ಇದಕ್ಕೆ ಕಾನೂನು ಪರಿಹಾರಗಳು ಏನು? ಸರ್ಕಾರಿ ಸೇವಾ ನಿಯಮಗಳು, KCR rules ಮತ್ತು ಪ್ರಜಾಪ್ರಭುತ್ವ ಪೆನ್ಷನ್ ಕಾಯ್ದೆ ಅಡಿಯಲ್ಲಿ ನಿಗದಿತ ವೇಳೆಯಲ್ಲಿ ಕಚೇರಿಯ ವಿಷಯ ನಿರ್ಮಾಪಕರು ಮತ್ತು ಅಧಿಕಾರಿಗಳು ನಿಗದಿತ ವೇಳೆಯಲ್ಲಿ ಪೆನ್ಷನ್ ಕಚೇರಿಗೆ ಕಾಗದ ಪತ್ರಗಳನ್ನು ಕೊಡಬೇಕಾಗುತ್ತದೆ. ಪೆನ್ಷನ್ ತಡವಾದರೆ ಕಚೇರಿ ಹಿರಿಯ ಅಧಿಕಾರಿಗಳು ಲಿಖಿತ ದೂರು ನೀಡಬೇಕು ಮತ್ತು ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್ಗೆ ಅರ್ಜಿ ಸಲ್ಲಿಸಬಹುದಾಗಿದೆ. DA ಮತ್ತು ಇನ್ಸೆಂಟಿವ್ ತಡವಾದರೆ ನೇರವಾಗಿ ಇಲಾಖೆಗೆ ದೂರು ನೀಡಿ ಪರಿಹಾರ ಪಡೆಯಬಹುದಾಗಿದೆ.
ಆಸ್ಪತ್ರೆಯಲ್ಲಿ ವೈದ್ಯಕೀಯ ಸೌಲಭ್ಯಗಳ ಬಗ್ಗೆ ಸಮಸ್ಯೆ. ಸಮಸ್ಯೆ ಏನಂದ್ರೆ, ಸರ್ಕಾರಿ ನೌಕರನಿಗೆ CGHS ದರಗಳು 2014ರಿಂದ ಹೆಚ್ಚಾಗದ ಕಾರಣ ಚಿಕಿತ್ಸೆಗೆ ತೊಂದರೆಯಾಗುತ್ತದೆ. ಪರಿಹಾರ: CGS ನಿಯಮಗಳ ಪ್ರಕಾರ ದರಗಳ ಪರಿಷ್ಕರಣೆ ಅಗತ್ಯ. ಸರ್ಕಾರಕ್ಕೆ ಗ್ರೀವೆನ್ಸಸ್ ರೆಡ್ರೆಸಲ್ ಸೆಲ್ ಮೂಲಕ ದೂರು ನೀಡಬಹುದು. ಸರ್ಕಾರಿ ಆಸ್ಪತ್ರೆಗಳಲ್ಲಿ ವಾಸ್ತವ ಮಾಹಿತಿ ಸಂಗ್ರಹಿಸಿ RTI ಅರ್ಜಿ ಹಾಕಬಹುದು ಅಥವಾ ನ್ಯಾಯಾಲಯದಲ್ಲಿ PIL, public interest litigation file ಮಾಡಬಹುದು. ಪರಿಹಾರ ಪಡೆಯಲಿಕ್ಕೆ ನಾವೇನು ಮಾಡಬೇಕು? ಕಾನೂನುಗಳು ಏನು ಇರುತ್ತವೆ? ಇಂಡಸ್ಟ್ರಿಯಲ್ ಡಿಸ್ಪ್ಯೂಟ್ ಆಕ್ಟ್ 1947 ವೇತನ ಮತ್ತು ಪೆನ್ಷನ್ ತಡ, ಗ್ರಾಚ್ಯುಟಿ ಸಮಸ್ಯೆಗೆ ಪರಿಹಾರ ಕೊಡುತ್ತದೆ. Factory Act 1948 over time ಮತ್ತು ಕೆಲಸದ ಗಂಟೆಗಳ ನಿಯಂತ್ರಣ ಮಾಡುತ್ತದೆ. KCR ಮತ್ತು ಪೆನ್ಷನ್ ರೂಲ್ಸ್ ಸರ್ಕಾರಿ ನೌಕರರ ವೇತನ, ಪೆನ್ಷನ್ ಮತ್ತು ಭದ್ರತಾ ಹಕ್ಕುಗಳನ್ನು ಕಾಪಾಡುತ್ತದೆ. ಕ್ರಮಗಳನ್ನು ನಾವು ಏನು ಮಾಡಬೇಕು? ಗ್ರಿವೆನ್ಸ್ ರೆಡ್ರೆಸಲ್ ಮೆಕ್ಯಾನಿಸಮ್ ಮತ್ತು RTI ಪ್ರಕಾರ ನಾವು ಮಾಹಿತಿಯನ್ನು ತೆಗೆದುಕೊಂಡು ಸರ್ಕಾರದ ದೋಷಪೂರಿತ ಸೇವೆಗಳ ವಿರುದ್ಧ ದೂರುಗಳನ್ನು ಸಲ್ಲಿಸಬಹುದು. ನಿಮ್ಮ ಹಕ್ಕುಗಳ ಬಗ್ಗೆ ತಿಳಿದುಕೊಳ್ಳಿ, ದೂರು ನೀಡಲು ತಡ ಮಾಡಬೇಡಿ. ಅಂಕುಶ್ ಟೆಕ್ನಿಕಲ್ ಅನ್ನ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ. EPS 95 ಪಿಂಚಣಿ ಹೆಚ್ಚಳಕ್ಕಾಗಿ ಹೋರಾಟ. ಕಮಾಂಡರ್ ಅಶೋಕ್ ರಾವತ್ ಮತ್ತು ನ್ಯಾಷನಲ್ ಅಜಿಟೇಷನ್ ಕಮಿಟಿ ಇವರು EPS 95 ಯೋಜನೆ ಅಡಿಯಲ್ಲಿ ಕನಿಷ್ಠ ಪಿಂಚಣಿಯನ್ನ 7,500ಕ್ಕೆ ಹೆಚ್ಚಿಸಲು ಪ್ರಯತ್ನಿಸುತ್ತಿದ್ದಾರೆ. ಇದರ ಬಗ್ಗೆ ಸರ್ಕಾರವು ಇನ್ನೂ ನಿರ್ಧಾರ ಪ್ರಕಟಿಸಿಲ್ಲ. ಪ್ರಸ್ತುತ ಪಿಂಚಣಿದಾರರು ಕೇವಲ 1,000ರಿಂದ 4,000ರವರೆಗೆ ಪಿಂಚಣಿ ಪಡೆಯುತ್ತಿದ್ದಾರೆ. ಈ ಮೊತ್ತ ಜೀವನೋಪಾಯಕ್ಕೆ ತೀರಾ ಕಡಿಮೆ. ಸರ್ಕಾರಕ್ಕೆ 7,500 ಮತ್ತು DA ಮತ್ತು ಜೀವನ ಸಂಗಾತಿಗಳಿಗೆ ಉಚಿತ ವೈದ್ಯಕೀಯ ಸೌಲಭ್ಯಗಳನ್ನು ನೀಡಲು ಒತ್ತಾಯಿಸಿದ್ದಾರೆ. ಸರ್ಕಾರದ ಪ್ರತಿಕ್ರಿಯೆ ಮತ್ತು ಪಿಂಚಣಿದಾರರ ನಿರೀಕ್ಷೆಗಳೇನು? ಜನವರಿಯಲ್ಲಿ ಪಿಂಚಣಿದಾರರ ಪ್ರತಿನಿಧಿಗಳು ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರನ್ನು ಭೇಟಿಯಾಗಿ ಬೇಡಿಕೆಗಳನ್ನು ಮಂಡಿಸಿದ್ದಾರೆ. ಸಚಿವೆಯವರು ಬೇಡಿಕೆಗಳನ್ನು ಸಹಾನುಭೂತಿಯಿಂದ ಪರಿಗಣಿಸುವುದಾಗಿ ಭರವಸೆ ನೀಡಿದ್ದಾರೆ. ಪ್ರತಿಭಟನೆ ಬಗ್ಗೆ ಮಾತನಾಡದಿದ್ರೆ, ಸರ್ಕಾರದಿಂದ ಸ್ಪಷ್ಟ ನಿರ್ಧಾರ ಬಾರದಿದ್ದರೆ ಅವರು ಉಗ್ರ ಹೋರಾಟವನ್ನು ತೀವ್ರಗೊಳಿಸುವುದಾಗಿ ಪಿಂಚಣಿದಾರರು ಹಲವು ವರ್ಷಗಳಿಂದ ತಮ್ಮ ಹಕ್ಕುಗಳಿಗಾಗಿ ಹೋರಾಟ ಮಾಡುವುದಾಗಿ ಎಚ್ಚರಿಸಿದ್ದಾರೆ. ನಿರೀಕ್ಷೆ: ಪಿಂಚಣಿದಾರರು ತಮ್ಮ ಜೀವನೋಪಾಯವನ್ನು ಸುಧಾರಿಸಲು ಸರ್ಕಾರದಿಂದ ತಕ್ಷಣದ ಕ್ರಮವನ್ನು ನಿರೀಕ್ಷಿಸುತ್ತಿದ್ದಾರೆ.
ಮಿನಿಮಮ್ ಪೆನ್ಷನ್ 7,500 ಮತ್ತು ವೈದ್ಯಕೀಯ ಸೌಲಭ್ಯ, 2 DA ಇವರಿಗೆ ಅವಶ್ಯಕವಾಗಿರುವುದರಿಂದ ಇದನ್ನು ಪಡೆಯಲು ತಾವುಕರಾಗಿದ್ದಾರೆ. ಕೇಂದ್ರ ಕಾರ್ಮಿಕ ಮತ್ತು ಉದ್ಯೋಗ ಸಚಿವ ಮನ್ಸುಖ್ ಮಾಂಡವಿಯಾ ಅವರ ಪಿಂಚಣಿದಾರರ ಬೇಡಿಕೆಗಳನ್ನು ಪರಿಗಣಿಸುವುದಾಗಿ ತಿಳಿಸಿದ್ದಾರೆ. ಆದರೆ ಈ ಕುರಿತು ಇನ್ನೂ ಅಂತಿಮ ನಿರ್ಧಾರ ಇನ್ನೂ ಪ್ರಕಟವಾಗಿಲ್ಲ. ಈ ವಿಷಯ ಕುರಿತು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ನಲ್ಲಿ ಹಂಚಿಕೊಳ್ಳಿ. ಇಂಥ ಮಾಹಿತಿಪೂರ್ಣ ವಿಡಿಯೋಗಳಾಗಿ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. Thank you for watching my video.